ಹಾಯ್ ಎಲ್ರಿಗೂ ನಮಸ್ಕಾರ. ಪಂಚಪಾಂಡವರೇನೋ ಮತ್ಸ್ಯರಾಜನ ಆಸ್ಥಾನದಲ್ಲಿ ತಮ್ಮ ತಮ್ಮ ಕರ್ತವ್ಯಗಳಲ್ಲಿ ತೊಡಗಿಕೊಂಡು ಇರುವುದರಲ್ಲೇ ನೆಮ್ಮದಿಯಾಗಿರಲು ಪ್ರಯತ್ನಿಸಿದರು. ಆದರೆ ದ್ರೌಪದಿಯನ್ನು ಇಲ್ಲೂ ಅವಳ ಸೌಂದರ್ಯವೇ ಶತ್ರುವಾಗಿ ಕಾಡಿಸಿತು. ಸುದೇಷ್ಣೆಯ ತಮ್ಮನಾದ ಕೀಚಕನು ಮಹಾಯೋಧ ವಿರಾಟನ ಸೇನಾಪತಿ. ವೃದ್ಧರಾಜನಿಗೆ ಕೀಚಕನೇ ದೊಡ್ಡ ಬಲವಾಗಿದ್ದನು. ಈ ಕೀಚಕನು ಸಾಮಾನ್ಯನಲ್ಲ, ತ್ರಿಗರ್ತರನ್ನು ಸೋಲಿಸಿದವನು. ಇಂಥವನಿಗೂ ಕೇಡುಗಾಲ ಬಂದಿತು. ಅವನು ಸುದೇಷ್ಣೆಯೊಂದಿಗೆ ಕುಶಲೋಪರಿಗಾಗಿ ಬಂದವನು ಸೈರಂಧ್ರಿಯ ರೂಪಲಾವಣ್ಯಗಳನ್ನು ಕಂಡು ಹುಚ್ಚನಾಗಿ ಹೋದನು. ಅಕ್ಕ, ಯಾರಿವಳು? ಮಾನವಿಯಂತೂ ಇರಲಾರಳು. ಅಪ್ಸರೆಯೋ, ಯಕ್ಷಿಯೋ, ದೇವತೆಯೋ ಶಾಪಗ್ರಸ್ತಳಾಗಿ ಇಲ್ಲಿದ್ದಾಳೆ ಎನಿಸುತ್ತದೆ. ಅವಳನ್ನು ದಾಸಿಯಾಗಿ ದುಡಿಸಿಕೊಳ್ಳಲು ನಿನಗೆ ಮನಸ್ಸಾದರೂ ಹೇಗೆ ಬಂದಿತು? ಅವಳನ್ನು ಬಿಟ್ಟು ನಾನಿರಲಾರೆ. ನಾನೇ ಅವಳ ದಾಸನಾಗಿರುವೆ. ಏನಾದರೂ ನೆಪ ಮಾಡಿ ಅವಳನ್ನು ನನ್ನ ಬಳಿಗೆ ಕಳುಹಿಸು ಎಂದು ಗೋಗರೆದನು. ತಮ್ಮ, ನಿನ್ನ ಊಹೆ ಸರಿ. ಅವಳು ಸಾಮಾನ್ಯಳಲ್ಲ. ತನ್ನ ಸ್ಥಿತಿಗತಿಗಳನ್ನು ನನ್ನ ಬಳಿ ಮುಚ್ಚುಮರೆ ಇಲ್ಲದೆ ನನ್ನ ಬಳಿ ಹೇಳಿಕೊಂಡಿರುವಳು. ಅವಳು ವಿವಾಹಿತೆ. ಐದು ಮಂದಿ ಗಂಧರ್ವರು ಅವಳ ಪತಿಯಂದಿರು. ಅವರಿಗೆ ಶಾಪ ವಿಮೋಚನೆ ಆಗುವ ತನಕ ಗೌರವದಿಂದ ಕಾಲ ಕಳೆಯಲು ಇಲ್ಲಿದ್ದಾಳೆ. ಅವಳ ತಂಟೆ ನಿನಗೇಕಪ್ಪ? ನಿನಗೆ ಸುಂದರಿಯರಿಗೇನು ಕೊರತೆ ಎಂದು ಹೇಳಿದರೆ ಕೀಚಕ ಕಿವಿಗೊಡಲೇ ಇಲ್ಲ. ಸೈರಂಧ್ರಿ ತನ್ನವಳಾಗದಿದ್ದಲ್ಲಿ ತಾನು ಪ್ರಾಣ ಬಿಡುವುದಾಗಿ, ಆ ಐವರು ಗಂಧರ್ವರನ್ನು ತಾನು ಎದುರಿಸುವುದಾಗಿ ಪ್ರಲಾಪಿಸಿದನು. ಸುದೇಷ್ಣೆಯು ಸೈರಂಧ್ರಿಗೆ ತನ್ನ ತಮ್ಮನ ಅಭಿಲಾಷೆಯನ್ನು ತಿಳಿಸಿದಾಗ ಸೈರಂಧ್ರಿ ಕಟುವಾಗಿ ವಿರೋಧಿಸಿದಳು. ದಿನೇ ದಿನೇ ಅವಳಿಗೆ ಕೀಚಕನ ಉಪಟಳವು ಹೆಚ್ಚಾಗುತ್ತಲೇ ಹೋಯಿತು. ಒಮ್ಮೆ ಅವಳು ನಡುರಾತ್ರಿಯಲ್ಲಿ ಪಾಕಶಾಲೆಯಲ್ಲಿ ಮಲಗಿದ್ದ ವಲಲ ಎಂದು ಹೆಸರಿಟ್ಟುಕೊಂಡು ಬಾಣಸಿಗನಾಗಿದ್ದ ಭೀಮನನ್ನು ಎಬ್ಬಿಸಿ ಕೀಚಕನ ಕಾಟವನ್ನು ಹೇಳಿಕೊಂಡಳು. ಸೈರಂಧ್ರಿಯಾಗಿ ತಾನು ಪಡುತ್ತಿರುವ ಕಷ್ಟಗಳಿಗೆ ಸಾಕ್ಷಿಯಾಗಿ ಸವೆದು ಬೊಬ್ಬೆ ಎದ್ದಿರುವ ಕೈಗಳನ್ನು ತೋರಿಸಿ ದುಃಖಿಸಿದಳು. ಅಜ್ಞಾತವಾಸವು ಮುಗಿದ ನಂತರ ಪ್ರಕಟಗೊಂಡು ಕೀಚಕನನ್ನು ಸಂಹರಿಸುವುದಾಗಿಯೂ ಕೆಲ ದಿನಗಳ ಕಾಲ ಸಹನೆಯಿಂದ ಇರಬೇಕೆಂದು ಭೀಮನು ಮನವೊಲಿಸಲು ಪ್ರಯತ್ನಿಸಿದನು. ದ್ರೌಪದಿಯು ಅಷ್ಟು ದಿನಗಳ ಕಾಲವಾದರೂ ಆ ದುಷ್ಟನ ಅಶ್ಲೀಲ ಚೇಷ್ಟೆಗಳನ್ನು ಹೇಗೆ ಸಹಿಸಬಲ್ಲಳು? ಅವಳ ದುಃಖ ಆಕ್ರೋಶಗಳನ್ನು ಕಂಡ ಭೀಮನು, ನಿನ್ನ ದುಃಖವು ಸಂಜೆಯ ನೆರಳಿನಂತೆ ದೀರ್ಘವಾಗಬಾರದು. ನೀನು ನಾಳೆ ರಾತ್ರಿ ಅವನನ್ನು ನಾಟ್ಯಗೃಹಕ್ಕೆ ಬರಲು ಆಹ್ವಾನಿಸು. ನಾನಲ್ಲಿ ಸ್ತ್ರೀವೇಷದಲ್ಲಿದ್ದು ಅವನನ್ನು ಮುದ್ದೆ ಮಾಡಿಬಿಡುವೆನು ಎಂದು ಅಭಯಕೊಟ್ಟನು. ಪ್ರೇಮಜ್ವರದಿಂದ ಬಳಲುತ್ತಿದ್ದ ಕೀಚಕನಿಗೆ ದ್ರೌಪದಿಯ ಆಹ್ವಾನವೇ ದಿವ್ಯೌಷಧಿಯಾಗಿ ಬಿಟ್ಟಿತು. ಅವನು ಸಾಲಂಕೃತನಾಗಿ ಕತ್ತಲು ಕವಿಯುತ್ತಲೇ ನಾಟ್ಯಗೃಹಕ್ಕೆ ಬಂದನು. ಅಲ್ಲಲ್ಲಿ ಉರಿಯುತ್ತಿದ್ದ ದೀವಟಿಕೆಗಳ ಬೆಳಕಿನಲ್ಲಿ ಶಯ್ಯೆಯ ಮೇಲೆ ಸ್ತ್ರೀ ಆಕಾರವೊಂದು ಮಲಗಿರುವಂತೆ ಕಂಡಿತು. ಮತ್ತನಾಗಿದ್ದ ಕೀಚಕನು, ಕೊನೆಗೂ ನನ್ನ ಮೇಲೆ ದಯೆ ತೋರಿದೆಯಾ? ಇನ್ನು ನಿನಗೆ ದಾಸಿತ್ವದಿಂದ ವಿಮೋಚನೆಯಾಯಿತು. ನನಗೆ ನಿನ್ನ ದಾಸತ್ವದ ಭಾಗ್ಯ ಲಭಿಸಿತು ಎಂದು ಬಡಬಡಿಸುತ್ತಾ ಆಕೃತಿಯ ಕೈ ಹಿಡಿದುಕೊಂಡನು. ಸ್ಪರ್ಶಿಸುತ್ತಲೇ ಅದು ಒರಟಾದ ಪುರುಷ ಹಸ್ತವೆನ್ನುವುದು ಕೀಚಕನಿಗೆ ವಿದಿತವಾಯಿತು. ಭೀಮನು ಶಾಲನ್ನು ಹೊದ್ದು ಮಲಗಿದ್ದವನು ಶತ್ರುವಿನ ಸ್ಪರ್ಶವಾಗುತ್ತಲೇ ಒಡೆದೆಬ್ಬಿಸಲ್ಪಟ್ಟ ಸಿಂಹದಂತೆ ಕೀಚಕನ ಮೇಲೆ ಬಿದ್ದನು. ಪಾಂಚಾಲಿಯು ಅಲ್ಲಿನ ಕಂಬವೊಂದರ ಮರೆಯಲ್ಲಿ ನಿಂತು ಅವರಿಬ್ಬರ ಮಲ್ಲಯುದ್ಧವನ್ನು ನೋಡುತ್ತಿದ್ದಳು.
ಸೈರಂಧ್ರಿಯ ವಿರಹದಲ್ಲಿ ಸರಿಯಾಗಿ ನಿದ್ರೆ ಮಾಡದೆ, ಆಹಾರ ಸೇವಿಸದೆ ಬಳಲಿದ್ದ ಕೀಚಕನು ಮದ್ಯಪಾನದಿಂದ ಮತ್ತನಾಗಿದ್ದನು. ಕೆಲವೇ ಕ್ಷಣಗಳಲ್ಲಿ ಭೀಮನು ಅವನ ಕೈಕಾಲುಗಳನ್ನು ತಿರುಚಿ, ಅವನ ಕತ್ತು ಹಿಸುಕಿ, ಅವನ ತಲೆಯನ್ನು ಹೊಟ್ಟೆಯೊಳಗೆ ತುರುಕಿ ಒಂದು ಮಾಂಸದ ಮುದ್ದೆಯನ್ನಾಗಿ ಮಾಡಿಬಿಟ್ಟನು. ನೋಡಿದೆಯಾ ದ್ರೌಪದಿ, ನಿನ್ನನ್ನು ಕೆಣಕಿದ ಕೀಚಕನಿಗೆಂಥ ದುರ್ಗತಿ ಒದಗಿತು. ನೀನು ಇನ್ನು ನಿಶ್ಚಿಂತಳಾಗಿ ಸುದೇಷ್ಣೆಯ ಅಂತಃಪುರಕ್ಕೆ ಹಿಂತಿರುಗು ಎಂದು ಹೇಳಿ ಪಾಕಶಾಲೆಯತ್ತ ನಡೆದನು. ಅಷ್ಟರಲ್ಲಿ ನಸುಕಾಯಿತು. ಸುದೇಷ್ಣೆಯು ತಮ್ಮನ ಸಾವಿಗಾಗಿ ಶೋಕಿಸಿದಳು. ಅಪರಾಧಿ ತಮ್ಮನೇ ಆಗಿರುವುದರಿಂದ ಸೈರಂಧ್ರಿಯನ್ನು ದೂಷಿಸಲು ಅವಳಿಗೆ ಧೈರ್ಯವಿಲ್ಲ. ವಿರಾಟರಾಜನಿಗೂ ತನ್ನ ಬಲ ಮುರಿದು ಹೋದಂತಾಗಿದ್ದಿತು. ಅವನು ಶತ್ರುಗಳ ಆಕ್ರಮಣವನ್ನು ನೆನೆದು ನಡುಗುತ್ತಿದ್ದನು. ಮಾರುವೇಷದಲ್ಲಿದ್ದ ಪಾಂಡವರೇ ಆತನಿಗೆ ಧೈರ್ಯ ಹೇಳಿದರು. ಪಾಂಡವರ ಅಜ್ಞಾತವಾಸವು ಮುಗಿಯುವ ದಿನಗಳು ಹತ್ತಿರವಾದಂತೆ ಕೌರವರ ಕಾತುರ ಹೆಚ್ಚಿತು. ಅಂದು ಕೆಲವು ಗೂಢಚಾರಿಗಳು ಮತ್ಸ್ಯರಾಜನ ಸೇನಾಪತಿಯೂ ತ್ರಿಗರ್ತರನ್ನು ಸೋಲಿಸಿದ ಮಹಾಶೂರರೂ ಆದ ಕೀಚಕನನ್ನು ಅನಾಮಿಕನೊಬ್ಬ ಕಗ್ಗೊಲೆ ಮಾಡಿರುವನು ಎಂದು ತಿಳಿಸಿದರು. ಕೀಚಕ ವಧೆ ಮಾಡಲು ಸಮರ್ಥರೆಂದರೆ ಪಾಂಡವರು ಮಾತ್ರ. ಸ್ತ್ರೀಯೊಬ್ಬಳ ಕಾರಣದಿಂದ ಹತ್ಯೆ ನಡೆದಿದೆ ಎಂದ ಮೇಲಂತೂ ಅದು ಭೀಮನ ಕೆಲಸ ಎನ್ನುವುದರಲ್ಲಿ ಅವರಿಗೆ ಅನುಮಾನವೇ ಉಳಿಯಲಿಲ್ಲ. ಅಜ್ಞಾತವಾಸ ಮುಗಿಯುವ ಮೊದಲೇ ಪಾಂಡವರು ಇಂಥ ಸ್ಥಳದಲ್ಲಿದ್ದಾರೆ ಎನ್ನುವುದು ಪ್ರಕಟವಾದಲ್ಲಿ ಅವರು ಮತ್ತೆ ಹನ್ನೆರಡು ವರ್ಷಗಳ ವನವಾಸಕ್ಕೆ ಹೋಗುತ್ತಾರೆ. ಹಾಗಾಗಬೇಕೆಂದಲ್ಲವೇ ಕೌರವರು ಈ ವಿಲಕ್ಷಣ ಕರಾರು ವಿಧಿಸಿದ್ದು. ದುರ್ಯೋಧನನು ಭೀಷ್ಮ, ದ್ರೋಣ, ಕರ್ಣರೊಡಗೂಡಿ ಭಾರೀ ಸೈನ್ಯದೊಂದಿಗೆ ವಿರಾಟನಗರದೆಡೆಗೆ ಬಂದರು. ಮತ್ಸ್ಯರಾಜ್ಯವು ಗೋ ಸಂಪತ್ತಿಗೆ ಬಹು ಪ್ರಸಿದ್ಧವಾಗಿತ್ತು. ಕೌರವರ ಸೈನಿಕರು ರಾಜ್ಯದ ಅಸಂಖ್ಯಾತ ಗೋವುಗಳನ್ನು ಅವುಗಳ ಒಡೆಯರಿಂದ ಬೇರ್ಪಡಿಸಿ ರಾಜ್ಯದ ಗಡಿಯಾಚೆಗೆ ಅಟ್ಟಿಕೊಂಡೊಯ್ದರು. ಗೋವುಗಳನ್ನು ಬಿಡಿಸಿಕೊಂಡು ಹೋಗಬೇಕೆಂದಿದ್ದಲ್ಲಿ ತಮ್ಮೊಂದಿಗೆ ಯುದ್ಧ ಮಾಡಲೇಬೇಕು ಎಂದು ವಿರಾಟರಾಜನಿಗೆ ಸಂದೇಶ ಕಳುಹಿಸಿದರು. ಪಾಂಡವರು ಈಗ ನಿಜವಾದ ಹೆಸರುಗಳನ್ನು, ತಮ್ಮ ಹಿನ್ನೆಲೆಯನ್ನು ವಿರಾಟರಾಜನಿಗೆ ಹೇಳಿಕೊಂಡರು. ನನಗೆ ಮೊದಲೇ ಅನುಮಾನವಿತ್ತು. ಆದರೆ ರಾಜವಂಶಜರೆಂದುಕೊಂಡೆನೇ ಹೊರತು ಪಾಂಡವರೇ ನನ್ನೊಂದಿಗಿದ್ದಾರೆಂದುಕೊಳ್ಳಲಿಲ್ಲ. ಬಳಿಯಲ್ಲಿ ಪಂಚಭಕ್ಷ್ಯಗಳಿದ್ದು ಹಸಿದು ಕುಳಿತಿರುವ ಮೂರ್ಖನಂತಾಯಿತು ನನ್ನ ಹಣೆಬರಹ. ನನ್ನಿಂದ, ಸುದೇಷ್ಣೆಯಿಂದ, ಕೀಚಕನಿಂದ ತಮಗೆ ಮಹಾ ಅಪಚಾರವಾಗಿದೆ. ನಮ್ಮನ್ನು ಮನ್ನಿಸಿ ಅಕಾರಣ ಶತ್ರುಗಳಾಗಿ ಬಂದೆರಗಿರುವ ಕೌರವರಿಂದ ರಕ್ಷಿಸಿಕೊಳ್ಳುವಲ್ಲಿ ಸಹಾಯ ಮಾಡಬೇಕು ಎಂದು ವಿನಂತಿಸಿಕೊಂಡನು. ಪಾಂಡವರು ಅವನಿಗೆ ಧೈರ್ಯ ಹೇಳಿ, ಕೌರವ ಸೇನೆಯು ನಾವಿಲ್ಲಿರುವುದು ನಿಜವೋ ಅಲ್ಲವೋ ಎಂದು ತಿಳಿದುಕೊಳ್ಳಲಷ್ಟೇ ಇಲ್ಲಿಗೆ ಬಂದಿದೆ. ಅರ್ಜುನನೊಬ್ಬನೇ ಸಾಕು ಅವರನ್ನು ದೂರಕ್ಕೆ ಅಟ್ಟಲು ಎಂದರು. ಅಷ್ಟರಲ್ಲಾಗಲೇ ಯುದ್ಧ ಕಣದಲ್ಲಿ ತಮಾಷೆ ನಡೆಯಿತು. ಮತ್ಸ್ಯರಾಜ್ಯದ ಗೋಪಾಲಕರು ಎಲ್ಲರಿಗಿಂತ ಮೊದಲು ವಿರಾಟರಾಜನ ಪುತ್ರನಾದ ಉತ್ತರ ಕುಮಾರನಿಗೆ, ಪ್ರಭು, ನಮ್ಮೆಲ್ಲ ಗೋವುಗಳನ್ನು ಕೌರವರು ಅಪಹರಿಸಿದ್ದಾರೆ, ಕಾಪಾಡಿ ಎಂದು ಮೊರೆಯಿಟ್ಟರು. ಉತ್ತರ ಕುಮಾರನು ಹೆಂಗೆಳೆಯರ ನಡುವೆ ನೃತ್ಯ ಸಂಗೀತಗಳ ಆನಂದದಲ್ಲಿದ್ದನು. ಬೃಹನ್ನಳೆ ಅರ್ಜುನನು ಅಲ್ಲಿದ್ದನು. ಮೊರೆ ಕೇಳುತ್ತಲೇ ಉತ್ತರನು ಪುರುಷ ಸಿಂಹದಂತೆ ಮೇಲೆದ್ದು, ಏನು ಯಕಶ್ಚಿತ್ ಕೌರವರಿಗೆ ನಮ್ಮ ಗೋವುಗಳನ್ನು ಮುಟ್ಟುವ ಧೈರ್ಯ ಬಂದಿತೆ? ಓಹೋ, ಕೀಚಕನ ಸಾವಿನ ನಂತರ ಇಲ್ಲಿ ಬೇರೆ ಕಲಿಗಳೇ ಇಲ್ಲ ಎಂದುಕೊಂಡಿದ್ದಾರೆ.
ಆ ಮೂರ್ಖರಿಗೇನು ಗೊತ್ತು, ಉತ್ತರ ಕುಮಾರನೆಂಬ ಅಸಮಾನ ಕಲಿಯು ಸಕಲ ಶಸ್ತ್ರಾಸ್ತ್ರ ಪ್ರವೀಣನೂ ಆದ ಪುತ್ರನೊಬ್ಬ ವಿರಾಟ ರಾಜನಿಗಿದ್ದಾನೆ ಎಂದು ಅವರಿಗೆ ತಿಳಿಯದೇನೋ? ಯಾರಿಲ್ಲಿ? ಕೂಡಲೇ ಯುದ್ಧ ಸಿದ್ಧತೆಗಳನ್ನು ಮಾಡಿರಿ. ಎಲ್ಲಿ ನನ್ನ ಧನಸ್ಸು? ಎಲ್ಲಿ ನನ್ನ ಖಡ್ಗ? ಎಲ್ಲಿ ನನ್ನ ರಥಸಾರಥಿ? ಕುನ್ನಿ ಕೌರವರೇ, ನಿಮಗಿದೆ ಇಂದು ಎಂದು ಅಬ್ಬರ ಮಾಡಿದನು. ಅಲ್ಲಿದ್ದ ಹೆಂಗಳೆಯರಿಗಂತೂ ನಗು ತಡೆಯಲಾಗಲಿಲ್ಲ. ಆಗ ಬೃಹನ್ನಳೆಯು, ತಾವು ದಯಮಾಡಿಸಿ ರಾಜಕುಮಾರ, ರಥವನ್ನು ಹತ್ತಿ ಕುಳಿತುಕೊಳ್ಳಿರಿ, ನಾನೇ ಸಾರಥಿಯಾಗಿ ತಮ್ಮನ್ನು ಯುದ್ಧ ಕಣಕ್ಕೆ ಒಯ್ಯುವೆನು ಎಂದನು. ಛೇಛೇ, ನಪುಂಸಕನ ಸಾರಥ್ಯವೇ ಎಂದು ಉತ್ತರ ಕುಮಾರನು ಹಿಂದೆಗೆದನು. ಆದರೆ ಬೃಹನ್ನಳೆಯು ಒತ್ತಾಯ ಮಾಡಿ ಅವನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ವಾಯುವೇಗ ಮನೋವೇಗದಿಂದ ರಥವನ್ನು ರಣರಂಗದೆಡೆಗೆ ಓಡಿಸತೊಡಗಿದನು. ದಾರಿಯುದ್ದಕ್ಕೂ ಬಡಾಯಿಸಿ ಕೊಚ್ಚಿಕೊಳ್ಳುತ್ತಿದ್ದ ಉತ್ತರ ಕುಮಾರನು ಮಹಾಸಮುದ್ರದಂತಿರುವ ಕೌರವರ ಸೈನ್ಯವನ್ನು, ಅದರಲ್ಲಿ ಅಚಲವಾಗಿ ನಿಂತಿರುವ ಪರ್ವತ ಸದೃಶ ಅಲೆಗಳಂತಿರುವ ದುರ್ಯೋಧನ, ಕರ್ಣ ಮುಂತಾದವರನ್ನು ಕಂಡು ತರಗೆಲೆಯಂತೆ ಕಂಪಿಸಿದನು. ಬಿಲ್ಲು ಬಾಣಗಳು ಕೈಜಾರಿ ಬಿದ್ದವು. ಅವನ ನಾಲಿಗೆ ಒಣಗಿ ಹೋಯಿತು. ರಾಜಕುಮಾರ, ನೋಡಿದಿರಾ ನಿಮ್ಮ ಶತ್ರು ಸೈನ್ಯವನ್ನು? ಬಹುಶಃ ನೀವು ನಡುಗುತ್ತಿರುವಿರಿ ಎಂದು ಕಾಣುತ್ತದೆ. ಅರೆ, ಬಿಲ್ಲು ಬಾಣಗಳೇ ಬಿದ್ದು ಹೋಗಿವೆಯಲ್ಲ, ಮಾತನಾಡುತ್ತಿಲ್ಲವೇಕೆ ತಾವು? ಎಲ್ಲಿ ಒಮ್ಮೆ ಸಿಂಹದಂತೆ ಗರ್ಜಿಸಿಬಿಡಿ, ಶತ್ರು ಸೈನ್ಯ ಜಿಂಕೆಗಳ ಹಿಂಡಿನಂತೆ ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗುತ್ತದೆ ಎಂದನು ಬೃಹನ್ನಳೆ. ಉತ್ತರ ಕುಮಾರನು ಗಡಗಡನೆ ನಡುಗುತ್ತಾ, ಅಯ್ಯ ಬೃಹನ್ನಳೆ, ನಿನ್ನ ಕೈಕಾಲುಗಳಿಗೆ ಬೀಳುತ್ತೇನೆ, ದಯವಿಟ್ಟು ರಥವನ್ನು ಹಿಂತಿರುಗಿಸಿ ಓಡಿಸು. ನಾನಿನ್ನೂ ಬಾಲಕ, ಯುದ್ಧದ ಅನುಭವವೇ ಇಲ್ಲ. ಏಕಾಏಕಿ ಇಷ್ಟು ಜನ ಮಹಾವೀರರನ್ನು ನಾನು ಎದುರಿಸಬೇಕೆನ್ನುವುದು ಯಾವ ನ್ಯಾಯ? ಹ್ಮ್, ಬೇಗ ಬೇಗ ರಥವನ್ನು ಹಿಂತಿರುಗಿಸು, ಸುರಕ್ಷಿತ ಪ್ರದೇಶಕ್ಕೆ ಓಡಿ ಹೋಗೋಣ ಎಂದು ಅರಚತೊಡಗಿದನು. ಆಗ ಅರ್ಜುನ ನಗುತ್ತಾ, ಅಲ್ಲಯ್ಯ, ಇಷ್ಟು ಹೊತ್ತು ಹೆಂಗಳೆಯರ ಮುಂದೆ ಕೊಚ್ಚಿಕೊಂಡೆಯಲ್ಲ, ಆ ಪೌರುಷ ಏನಾಯಿತು? ಸೈನ್ಯವನ್ನು ನೋಡಿ ಯುದ್ಧ ಉತ್ಸಾಹ ಉಕ್ಕಿ ಬರಬೇಕು, ಓಡಿ ಹೋಗಬೇಕೆನ್ನಿಸುವುದು ಏಡಿಗಳ ಲಕ್ಷಣ ಎಂದನು. ರಥವನ್ನು ನಿಲ್ಲಿಸಲಿಲ್ಲ. ಉತ್ತರ ಕುಮಾರನು ರಥದಿಂದ ಕೆಳಗೆ ನೆಗೆದು ರಣರಂಗದಿಂದ ಹೊರಗೆ ಓಡತೊಡಗಿದನು. ಬೃಹನ್ನಳೆಯು ಕೆಳಗೆ ಧುಮುಕಿ ಉತ್ತರ ಕುಮಾರನನ್ನು ಹಿಡಿದು ನಿಲ್ಲಿಸಿ, ರಾಜಕುಮಾರ, ಎಂದಿಗೂ ಶತ್ರುಗಳಿಗೆ ಬೆನ್ನು ತಿರುಗಿಸಬಾರದು. ನಿನಗೆ ಭಯವಾದರೆ ರಥದಲ್ಲಿ ಸುಮ್ಮನೆ ಕುಳಿತಿರು, ನಾನೇ ಯುದ್ಧ ಮಾಡುವೆ ಎಂದು ಹೇಳಿ ನನ್ನ ಅಸ್ತ್ರಗಳನ್ನು ತೆಗೆದುಕೊಂಡು ಬರೋಣ ನಡಿ ಎಂದು ತಾವು ವಿರಾಟ ನಗರಕ್ಕೆ ಬರುವ ಹಾದಿಯಲ್ಲಿ ಸ್ಮಶಾನವೊಂದರಲ್ಲಿ ಶಮೀವೃಕ್ಷಕ್ಕೆ ಪ್ರಾಣಿಯ ಚರ್ಮದಲ್ಲಿ ಕಟ್ಟಿ ಇಟ್ಟಿದ್ದ ದಿವ್ಯಾಸ್ತ್ರಗಳನ್ನು ತರಲು ಅವನೊಂದಿಗೆ ಹೊರಟನು. ಶತ್ರು ಸೈನ್ಯದಲ್ಲಿದ್ದ ದುರ್ಯೋಧನ, ಕರ್ಣರು ಇದನ್ನೆಲ್ಲ ನೋಡಿದರು. ಉತ್ತರ ಕುಮಾರನ ಹಿಂದೆ ಓಡುತ್ತಿರುವ ಶಿಖಂಡಿಯ ನೀಳಮುಡಿ ಬಿಚ್ಚಿಕೊಂಡು ಅಗಲವಾದ ಬೆನ್ನ ಮೇಲೆ ಓಲಾಡುತ್ತಿದೆ. ಆ ಬಲಯುತವಾದ ಭುಜಗಳು ಅವನ ಓಟಕ್ಕೆ ತಕ್ಕಂತೆ ಹಾರುತ್ತಿವೆ. ಬಲಿಷ್ಠವಾದ ನೀಳಬಾಹುಗಳು ಉತ್ತರ ಕುಮಾರನ ಮೇಲೆ ಹಿಡಿತ ಸಾಧಿಸಿದ ಬಳಿಕ ಅವನಿಗೆ ಅಲುಗಾಡಲು ಆಗಲಿಲ್ಲ. ಬೃಹನ್ನಳೆಯ ಎತ್ತರ, ಸೌಷ್ಠವ, ವೇಗದ ಚಲನೆಗಳನ್ನು ಕಂಡ ಬಳಿಕ ಅದು ಅರ್ಜುನನೇ ಇರಬೇಕೆನ್ನುವ ಅನುಮಾನ ಅವರಿಗಾಯಿತು.
ಉತ್ತರ ಕುಮಾರನನ್ನು ಶಮೀವೃಕ್ಷದ ಬಳಿ ಕರೆದೊಯ್ದ ಅರ್ಜುನನು ಮರವನ್ನು ಹತ್ತಿ ಅಲ್ಲಿರುವ ಚರ್ಮದ ಗಂಟನ್ನು ಬಿಚ್ಚಿ ತಾ, ಅದರಲ್ಲಿ ನನ್ನ ದಿವ್ಯಾಸ್ತ್ರಗಳಿವೆ ಎಂದು ಅವನಿಗೆ ಆದೇಶಿಸಿದನು. ಆ ಸಂದರ್ಭದಲ್ಲಿ ಅರ್ಜುನನು ತನ್ನ ದಿವ್ಯಾಸ್ತ್ರಗಳನ್ನು ಕಂಡು ಭಯಾಶ್ಚರ್ಯಗಳಿಂದ ಬಾಯಿ ಬಿಡುತ್ತಿದ್ದ ಉತ್ತರ ಕುಮಾರನಿಗೆ ತಮ್ಮ ಅಸಲಿ ಪರಿಚಯವನ್ನು ತಿಳಿಸಿದನು. ಅರ್ಜುನನು ತನಗಿರುವ ಹತ್ತು ಹೆಸರುಗಳನ್ನು ಹೇಳಿದ ನಂತರ ಉತ್ತರ ಕುಮಾರನು ಅರ್ಜುನನಿಗೆ ನಮಸ್ಕರಿಸಿ, ಅಜ್ಞಾತವಾಸ ಮುಗಿಸಿದ ನಂತರ ಅರ್ಜುನನನ್ನು ಕಂಡ ಮೊದಲ ಅದೃಷ್ಟಶಾಲಿ ನಾನು. ನಿಮ್ಮಿಂದ ನಾವು ಸೇವೆ ಮಾಡಿಸಿಕೊಳ್ಳುವಂತಾಯಿತು. ನೀವು ಕರುಣೆ ತೋರಿ ನಮ್ಮಿಂದಾದ ಅಪಚಾರಗಳನ್ನು ಮನ್ನಿಸಬೇಕು ಎಂದು ಬೇಡಿಕೊಂಡನು. ನಂತರ ಅರ್ಜುನನು ಉತ್ತರನನ್ನು ರಥದಲ್ಲಿ ಏರಿಸಿಕೊಂಡು ರಣರಂಗಕ್ಕೆ ಬಂದನು. ಮತ್ಸ್ಯರ ಸಿಂಹ ಪತಾಕೆಯನ್ನು ತೆಗೆದು ತಮ್ಮ ಹನುಮ ಧ್ವಜವನ್ನು ಏರಿಸಿದನು. ಹಾಗೆ ತನ್ನ ಶಂಖದೇವದತ್ತವನ್ನು ತೆಗೆದು ಊದಿದನು. ದ್ರೋಣರು ಸಂತಸದಿಂದ ಅರ್ಜುನನೇ ಬಂದಿರುವನು, ಇನ್ನು ನಮ್ಮ ಉದ್ದೇಶ ನೆರವೇರಿತಲ್ಲ, ಗೋವುಗಳನ್ನು ಒಪ್ಪಿಸಿಕೊಟ್ಟು ಹಿಂದಿರುಗೋಣ, ಇಲ್ಲವಾದಲ್ಲಿ ಅರ್ಜುನನು ಇಂದೇ ನಮ್ಮೆಲ್ಲರಿಗೂ ಅಂತ್ಯ ಕಾಣಿಸಿ ಬಿಡುವನು ಎಂದರು. ಕರ್ಣನು ಯುದ್ಧ ಮಾಡೇ ತೀರುವುದಾಗಿ ಹಠ ಹಿಡಿದನು. ಸೈನ್ಯವನ್ನು ವಿಭಾಗಿಸಿ ಒಂದು ಭಾಗವನ್ನು ದುರ್ಯೋಧನನೊಂದಿಗೆ ಹಸ್ತಿನಾಪುರಕ್ಕೆ ಕಳುಹಿಸಬೇಕೆಂದು, ಎರಡನೇ ಭಾಗ ಗೋವುಗಳನ್ನು ರಕ್ಷಿಸಬೇಕೆಂದು, ಉಳಿದ ಭಾಗವನ್ನು ಬಳಸಿಕೊಂಡು ತಾವು ಅರ್ಜುನನೊಂದಿಗೆ ಯುದ್ಧ ಮಾಡುವುದೆಂದು ತೀರ್ಮಾನಿಸಿಕೊಂಡರು. ಯುದ್ಧ ಆರಂಭವಾಯಿತು. ಅರ್ಜುನನು ದ್ರೋಣರು ರಚಿಸಿದ್ದ ವಜ್ರವ್ಯೂಹವನ್ನು ಭೇದಿಸಿ ನೇರವಾಗಿ ದುರ್ಯೋಧನನತ್ತಲೇ ಧಾವಿಸಿದನು. ಅವನ ಅಸ್ತ್ರಗಳನ್ನು ಎದುರಿಸಲಾಗದೆ ದುರ್ಯೋಧನ, ಕರ್ಣರು ಜೀವ ಉಳಿದರೆ ಸಾಕೆಂದು ರಣರಂಗವನ್ನು ಬಿಟ್ಟು ಓಡಿ ಹೋಗುವಂತಾಯಿತು. ಅರ್ಜುನನು ಅಲ್ಲಿಗೆ ಬಿಡದೆ ಸಂಮೋಹನಾಸ್ತ್ರದಲ್ಲಿ ದುರ್ಯೋಧನ, ದುಶ್ಯಾಸನ, ಕರ್ಣ ಇತ್ಯಾದಿ ರಾಜರುಗಳನ್ನು ಮೂರ್ಛೆ ಬೀಳಿಸಿದನು. ಉತ್ತರ ಕುಮಾರನು ಅರ್ಜುನನ ಆದೇಶದಂತೆ ಅವರ ಕಿರೀಟಗಳನ್ನು, ರತ್ನಾಭರಣಗಳನ್ನು ಸಂಗ್ರಹಿಸಿಕೊಂಡು ಬಂದನು. ಇಬ್ಬರು ಗೋವುಗಳನ್ನು ಕಾಪಾಡಿಕೊಂಡು ವಿರಾಟನಗರಕ್ಕೆ ಬಂದರು. ಅರ್ಜುನನು, ನೀನೇ ಶತ್ರು ಸೈನ್ಯವನ್ನು ಮಣಿಸಿ ಗೋವುಗಳನ್ನು ಕಾಪಾಡಿಕೊಂಡು ಬಂದುದಾಗಿ ಹೇಳು, ಪಾಂಡವರು ಇಲ್ಲೇ ಇದ್ದಾರೆ ಎಂದು ಏಕಾಏಕಿ ತಿಳಿಸುವುದು ತರವಲ್ಲ ಎಂದನು. ವಿರಾಟರಾಜನು ಪಾಂಡವರು ಒಂದು ವರ್ಷದ ಮಟ್ಟಿಗಾದರೂ ತಮಗೆ ದೊರಕಿದ್ದಕ್ಕೆ ಅತ್ಯಂತ ಸಂತೋಷಪಟ್ಟನು. ಧನ್ಯಾತ್ಮ ಭಾವದೊಂದಿಗೆ ಅವರನ್ನು ಗೌರವಿಸಿದನು. ತನ್ನ ಮಗಳಾದ ಉತ್ತರೆಯನ್ನು ಅರ್ಜುನ ಮತ್ತು ಸುಭದ್ರಳಿಗೆ ಜನಿಸಿದ ಮಗ ಅಭಿಮನ್ಯುವಿಗೆ ಕೊಟ್ಟು ವಿವಾಹ ಮಾಡಿದನು. ಮುಂದೆ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ಪಾರ್ಟಲ್ಲಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you so much for watching. Subscribe ಮಾಡಿ, ಹಾಗೆ ಎಲ್ಲ ವೀಡಿಯೋಸ್ಗಳನ್ನ ಕಂಪ್ಲೀಟಾಗಿ ನೋಡಿ. Thank you.